ಇದು ಪಿಂಕ್ಗೆ ಪರ್ಪಲ್ ಬರುತ್ತಲ್ಲ?
ಹೌದು ಮೇಡಮ್, ಬಾರ್ಡರ್.
ಆಶ್ ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ ಅಲ್ಲ? ರಾಯಲ್ ಬ್ಲೂ ಏನು ಕಮ್ಮಿ ಇಲ್ಲ, ಅದು ತುಂಬಾ ಚೆನ್ನಾಗಿದೆ. ರಾಯಲ್ ಬ್ಲೂ ಯಾವಾಗಲೂ ರಾಯಲ್ ಆಗೇ ಇರುತ್ತೆ.
ಹೌದು.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar designer, Hanumanthanagar, Maruti circle, ಬ್ಯಾಂಗ್ಳೂರಲ್ಲಿ. ಈ ಶಾಪಲ್ಲಿ ರೆಗ್ಯುಲರ್ ಆಗಿ ವಿಡಿಯೋನ ಏನಕ್ಕೆ ಮಾಡ್ತೀವಿ ಅಂತಂದರೆ, ಈ ಶಾಪಲ್ಲಿ ಸಿಗುವಂಥ ಸೀರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಬೆಸ್ಟ್ ಪ್ರೈಸ್ಗೆ ಸೀರೆಗಳು ಸಿಗುತ್ತೆ ಅಂತ ಕಸ್ಟಮರ್ ಹೇಳ್ತಾ ಇರ್ತಾರೆ. ತುಂಬಾ ಅಲ್ಟಿಮೇಟ್ ಕಲೆಕ್ಷನ್ಸು ಈ ಶಾಪಲ್ಲಿ ಸಿಗುತ್ತೆ. ವೆಡ್ಡಿಂಗ್ ಕಲೆಕ್ಷನ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಫ್ಯಾನ್ಸಿ ಸೀರೆ, ಬನಾರಸ್ ಸೀರೆ, ಇಕ್ಕತ್ ಸೀರೆ, ಇಳಕಲ್ ಸೀರೆ ಕೂಡ ಸಿಗುತ್ತೆ. ನೋಡಿ, ಈ ಸ್ಯಾರಿ ತೋರಿಸ್ತಿರೋದು ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಇದಾಗಿರುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಮೀರಿಸ್ತಾ ಹೋಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಕೂಡ ಸ್ವಲ್ಪ ರೇಷ್ಮೆ ಸೀರೆ ಕಲೆಕ್ಷನ್ಸ್ ನೋಡೋಣ. ಏನಕ್ಕಂದ್ರೆ ದಸರಾ ಹಬ್ಬ ಹತ್ರ ಬರ್ತಿದೆ, ಆದ್ರಿಂದ ಸ್ವಲ್ಪ ರೇಷ್ಮೆ ಸೀರೆ ಕಲೆಕ್ಷನ್ ತೋರಿಸೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಕೂಡ ಸ್ವಲ್ಪ ಕಡಿಮೆ ಪ್ರೈಸ್ ಸೀರೆಗಳನ್ನ ತೋರಿಸಿ ಅಂತ ಹೇಳಿದೀವಿ. ಅವರು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ಸ್ ತೋರಿಸ್ತಾರೆ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಇವಾಗಲೇ ಫ್ಯಾನ್ಸಿ ಬಾರ್ಡರ್ ನೋಡಿದ್ರಿ, ಇವಾಗ ನೋಡಿ ಗಟ್ಟಿ ಬಾರ್ಡರ್ ಬರುತ್ತೆ.
ಏನ್ ಪ್ರೈಸು ಇದು?
ಇದೆಲ್ಲ 7,000 ಒಳಗಡೆನೆ.
ಇವಾಗ ತೋರಿಸಿರೋದೆಲ್ಲ ಆಲ್ಮೋಸ್ಟ್ 7,000 ಒಳಗಡೆನೆ. ಹಾಂ, ಓಕೆ.
ಅದೇ ಪ್ರೈಸ್ ಒಳಗಡೆನೆ ಬರುತ್ತೆ ಮೇಡಮ್.
ಯೂಶಲಿ ಪಿಂಕ್ ಕಲರ್ ಬರೋದು ತುಂಬಾ ರೇರ್ ಅಲ್ಲ ಸಿಲ್ಕಲ್ಲಿ.
ರೇರು ಕಾಂಬಿನೇಷನು ಡಿಫ್ರೆಂಟ್ ಆಗೈತೆ ನೋಡಿ.
ಹಾಂ, ಡಿಫ್ರೆಂಟ್ ಆಗಿದೆ.
ಇದು ಪಿಂಕ್ ಕಲರ್ಗೆ ಬ್ಲೂ ಕಲರು, ರೆಡ್ ಕಲರು ಆ ಥರ ಬರುತ್ತೆ.
ಪಿಂಕಿಗೆ ಮೆಜಂತನ?
ಇದು ನೋಡಿ ಲ್ಯಾವೆಂಡರ್ ಕಲರ್ ಬಂದೈತೆ,
ಸಿಲ್ಕ್ ಸೀರೆಯಲ್ಲಿ ಪಿಂಕ್ ಕಲರ್ ಬರೋದು ಸ್ವಲ್ಪ ಕಡಿಮೆ.
ಕಡಿಮೆ ನೋಡಿ.
ದೊಡ್ಡ ಬಾರ್ಡರ್ ಇದೆಲ್ಲ ವೆಡ್ಡಿಂಗಿಗೆ ಚೆನ್ನಾಗಿರುತ್ತೆ ಇದೆಲ್ಲ.
ಹೌದು ಮೇಡಮ್. ಅದು ಬುಟ್ಟ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ದೊಡ್ಡ ದೊಡ್ಡ ಬುಟ್ಟಗಳು ಬೇರೆ ಬಂದಿದೆ.
ಇದ್ರ ಮೇಲೆ ಗಟ್ಟಿ ಬಾರ್ಡರ್ ಕೊಟ್ಟಿದ್ದಾರೆ, ಕೆಳಗಡೆ ಗಟ್ಟಿ ದೊಡ್ಡ ಬಾರ್ಡರ್ ಕೊಟ್ಬಿಟ್ಟು ಮೇಲೆ ಚಿಕ್ಕ ಬಾರ್ಡರ್ ಕೊಟ್ಟಿದ್ದಾರೆ ಮೇಡಮ್.
ಇದೆಲ್ಲ ಸಿಲ್ಕ್ ಮಾರ್ಕ್ ಆಗಿದೆ ಅಲ್ಲ?
ಸಿಲ್ಕ್ ಮಾರ್ಕ್ ಹಾಕಿದೆ ಮೇಡಮ್, ವಿತ್ ಸಿಲ್ಕ್ ಮಾರ್ಕ್ ಬರುತ್ತೆ.
ಹಾಂ, ಓಕೆ,
ಪಲ್ಲು ನೋಡಿ ಮೇಡಮ್ ಎಷ್ಟು ರಿಚ್ ಆಗಿದೆ, ಸೇಮ್ ಕಲರ್ ಬ್ಲೌಸ್ ಬರುತ್ತೆ,
ಹೌದು. ಹ್ಞೂ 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 ಸೂಪರ್. ಅದಕ್ಕೆ
ಚೆನ್ನಾಗಿದೆ.
ಒಂದೊಂದು ಕಲರ್ ಒಂದೊಂಥರ ಡಿಫ್ರೆಂಟಾಗಿ ಕಾಣುತ್ತೆ ಸೀರೆಗಳು.
ಹೌದು ಮೇಡಮ್. ಅಂದರೆ ಅದು ಒಂಥರ ಆ ಕಲರ್ ಮೇಲೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಕೊಡ್ತಾರೆ ಮೇಡಮ್.
ಆಲ್ಮೋಸ್ಟ್ ಹ್ಞೂ ಹ್ಞೂ ಆಲ್ಮೋಸ್ಟ್ ಡಿಸೈನ್ ಎಲ್ಲ ಸೇಮ್ ಇರುತ್ತಲ್ಲ?
ನೋಡಿದ್ದೇ ನೋಡ್ತಾರಲ್ವಾ ಕಲರ್ಸು.
ಡಿಸೈನ್ ಸೇಮ್ ಇದೆ, ಸೇಮ್ ಇದೆ.
ಡಿಸೈನ್ ಸೇಮೇ ಮೇಡಮ್, ಕಲರ್ಸ್ ನೋಡಿರ್ತಾರಲ್ವಾ, ಸ್ವಲ್ಪ ಡಿಫ್ರೆಂಟ್ ಕಲರ್ಸ್ ಮೇಡಮ್.
ಓಕೆ.
ಇದು ಪಲ್ಲು ನೋಡಿ pink colour, dark pink colour ಬರುತ್ತೆ.
ಓಕೆ.
ಬ್ಲೌಸು ಸೇಮ್, ಚಿಕ್ಕ ಬಾರ್ಡರ್ ಬರುತ್ತೆ.
ಗ್ರೀನ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ,
ಇದು ನೋಡಿ, ಇದು ತುಂಬ ಫೇರಾಗಿ ಯಾರನ್ನ ಇದ್ರೆ ಅವ್ರು ಉಟ್ಕೊಂಡ್ರೆ ಮಾತ್ರ ಎಷ್ಟು ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಚೆನ್ನಾಗಿದೆ ಮೇಡಮ್.
ಸಖತ್ತಾಗಿದೆ ನೋಡಿ, ಎಷ್ಟು ಗ್ರ್ಯಾಂಡ್ ಇದೆ ಇದು. ಮುಹೂರ್ತಕ್ಕೆ ಚೆನ್ನಾಗಿರುತ್ತೆ.
ಇದು ನೋಡಿ ಮೇಡಮ್, ಇದು ಫೇರ್ ಆಗಿರ್ತಾರಲ್ಲ ಅವ್ರು ಉಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಗ್ರ್ಯಾಂಡ್ ಆಗಿ ಸಖತ್ತಾಗಿ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಬ್ಲೌಸು ಪಲ್ಲು ನೋಡಿ ಮೇಡಮ್ ಎಷ್ಟು ರಿಚ್ ಆಗಿದೆ.
ಗ್ರೀನ್ಗೆ ವೈನ್ ಕಲರ್ ಇದೆ ಕಾಂಬಿನೇಷನ್.
ಹೌದು ಮೇಡಮ್.
ಇದು ಆರೆಂಜ್ಗೆ ರೆಡ್ ಇದೆ ನೋಡಿ.
ಇದು ನೋಡಿ, ಇದನ್ನು ಚೆನ್ನಾಗಿದೆ ಮೇಡಮ್. ಆ ಕಲರ್ ಮೇಲೆ ಈ ಬುಟ್ಟ ತುಂಬಾನೇ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಇದು ನೋಡಿ.
ಹೈಲೈಟ್ ಆಗಿ ಕಾಣಿಸ್ತಿದೆ. ಹ್ಮ್ ಹ್ಮ್ ಸೂಪರ್.
ಬ್ಲೌಸ್ ಬಂದು ಸೇಮ್ ಪರ್ಪಲ್ ಕಲರ್ ಬರುತ್ತೆ ನೋಡಿ.
ಸೇಮ್ ಬರುತ್ತೆ. ಓಕೆ
ಆರೆಂಜ್ಗೆ ಪಿಂಕ್ ಕಲರ್ ಬರೋದು ಯೂಶುವಲ್ ಆಗಿ ನೋಡಿರ್ತೀರಾ, ಇದು ಪರ್ಪಲ್ ಕಲರ್ ಬಂದಿದೆ.
ಓಕೆ. ಇದು ಲೈಟ್ ಗ್ರೀನ್ ಅಲ್ಲ?
ಹೌದು ಮೇಡಮ್, ಡಬಲ್ ಶೇಡ್ ಬರುತ್ತೆ ಇದು.
ಇದೆಲ್ಲ 7,000 ಒಳಗಡೆನೆ ಬರುತ್ತೆ.
7000 ಒಳಗಡೆನೆ ಮೇಡಮ್.
ಹಾಂ,
ಈ ರೇಂಜಿಗೆ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ದೊಡ್ಡ ದೊಡ್ಡ ಪುಟ್ಟ ಸೀರೆಗಳೆಲ್ಲನೂ ಆಲ್ಮೋಸ್ಟ್ ಎಲ್ಲ ಒಂದೇ ಡಿಸೈನ್ ಇದೆ.
ಹೌದು ಮೇಡಮ್.
ನಾವು ತೋರಿಸ್ ಕಲರ್ ಮಾತ್ರ ಚೇಂಜ್ ಇದೆ.
ಈ ರೇಂಜ್ಗೆ ದೊಡ್ಡ ದೊಡ್ಡ ಬಾರ್ಡರು, ಬುಟ್ಟನು ರಿಚ್ ಆಗಿದೆ ಮೇಡಮ್ ಪಲ್ಲುನು.
ಹ್ಞೂ ಹ್ಞೂ ಓಕೆ.
ಈ ಕಲರ್ ನೋಡಿ, ಈ ಕಲರ್ ಕಾಂಬಿನೇಷನ್ ಡಿಫ್ರೆಂಟ್ ಆಗಿದೆ.
ಸೂಪರ್. ಇದನ್ನು ಕೂಡ ರೆಡ್ ಬಂದಿದೆಲ್ಲ.
ಹೌದು ಮೇಡಮ್.
ಇದು ಆನಂದ ಕಲರಾ?
ಹಾಂ ಮೇಡಮ್.
ಆನಂದಾಗೆ ನೇವಿ ಬ್ಲೂ ಬಾರ್ಡರಾ?
ಅಲ್ಲ madam, purple
Purple border. Okay. ಇದು ಗ್ರೀನಾ ಬ್ಲೂನಾ ಬರ್ತಿರೋದು?
madam, Rama green, Rama green, dark Rama green.
Rama ಗ್ರೀನಾ? okay. ಇದು ಕೂಡ ಸಿಲ್ಕ್ ಸೀರೆಗಳ, ಬಟ್ ನೋಡೋದಕ್ಕೆ ಕಾಟನ್ ಸೀರೆಗಳ ತರ ಕಾಣಿಸ್ತಾ ಇದೆಲ್ಲ.
ಸಿಲ್ಕ್ ಸ್ಯಾರಿನೇ ಮೇಡಮ್. ಮೇಡಮ್, ಆದರೆ ಪ್ಯೂರ್ ಸಿಲ್ಕ್, ಸಿಲ್ಕ್ ಮಾರ್ಕ್ ಇರುತ್ತೆ.
ಹ್ಮ್
ನೋಡೋಕ್ಕೆ ದೊಡ್ಡೋರು ಉಟ್ಕೊಳ್ಳೋ ಥರ ಇದೆ, ಆದರೆ ಯಂಗ್ಸ್ಟರ್ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟ್ರೆಡಿಷ್ನಲ್ ಆಗಿ.
ಚೆನ್ನಾಗಿರುತ್ತೆ. ಇದ್ರಲ್ಲಿ ಮೂರ್ನಾಲ್ಕು ಬಾರ್ಡರ್ಸ್ ಬಂದಿದೆ.
ಇದೆ ಮೇಡಮ್, ಗಟ್ಟಿ ಬಾರ್ಡರು, ಚಿಕ್ಕ ಬಾರ್ಡರು, ಮೀಡಿಯಮ್ ಸೈಡ್ ಬಾರ್ಡರ್ ಮೂರೂ ಇದೆ ಮೇಡಮ್.
ಒಂದೊಂದೇ ಓಪನ್ ಮಾಡೋಣ ಇವಾಗ.
ಮಾಡೋಣ ಮೇಡಮ್.
ಆನಂದ ಕಲರ್ ಅಲ್ಲ ಇದು?
ಮೇಡಮ್, ಆನಂದ ಕಲರ್ಗೆ ಪರ್ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ.
ಏನ್ ಪ್ರೈಸಿಂದ ಸ್ಟಾರ್ಟ್ ಆಗುತ್ತಿದೆಲ್ಲ?
ಇದೆಲ್ಲ 6000 ಅಥವಾ 7000 ಒಳಗಡೆನೆ ಮೇಡಮ್.
7,000 ಒಳಗಡೆ ಬರುತ್ತಿದೆಲ್ಲ.
ಮೇಡಮ್, ಪಲ್ಲು ನೋಡಿ ಎಷ್ಟು ರಿಚ್ ಆಗಿದೆ ಮೇಡಮ್.
ಸೂಪರ್ ಆಗಿದೆ ನೋಡಿ. ಹೌದು.
ಒಂದು ಫಂಕ್ಷನ್ ಮುಗಿಸ್ಕೊಂಡು ಬರ್ಬೋದು. Blouse same colour
ಹಿಂಗೆ ಇಟ್ಕೊಳ್ಳಿ. ಸೂಪರ್ ಆಗಿದೆ ನೋಡಿ ಇದು.
ತುಂಬಾನೇ ಚೆನ್ನಾಗಿ, ದೊಡ್ಡವ್ರು ಉಡೋ ಥರ ಇದೆ, ಆದರೆ ಯಂಗ್ಸ್ಟರ್ ಉಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಕ್ಲಾಸ್ ಆಗಿ.
ಒಂದು ಹ್ಮ್ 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 ಇದು ಚಿಕ್ಕ ಬಾರ್ಡರ್ ಆಯ್ತು.
ಚಿಕ್ಕ ಬಾರ್ಡರ್ ಇದು. ದೊಡ್ಡ ಬಾರ್ಡರ್ ಬೇಡ ಅಂತ ಅಂದ್ರೆ ಈ ಥರ ಸಣ್ಣ ಬಾರ್ಡರೂ ಉಡ್ಬೋದು.
ಈ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿದೆ ನೋಡಿ. ಗ್ರೀನ್ ಅಂತೂ ಸಖತ್ತಾಗಿದೆ ಇದು.
ಹೌದು ಮೇಡಮ್.
ಗ್ರೀನ್ಗೆ ಆರೆಂಜ್ ಎಷ್ಟು ಎಲಿಗೆಂಟ್ ಆಗಿದೆ ಗೊತ್ತಾ ನೋಡೋದಿಕ್ಕೆ ಇದಂತೂ.
ಆರೆಂಜ್. ಹೌದು ಮೇಡಮ್, ನೋಡೋಕ್ಕೆ ದೊಡ್ಡವ್ರ ಥರ ಉಟ್ಕೊಳ್ಳೋ ಥರ ಇದೆ, ಆದರೆ ಉಟ್ಕೊಂಡ್ರೆ ಉಟ್ಕೋಬೋದು, ತುಂಬಾನೇ ಚೆನ್ನಾಗಿದೆ.
ಯಂಗ್ಸ್ಟರ್ಸ್ ಕೂಡ ಉಡ್ಬೋದು
ಬ್ಲೌಸ್ ಪಲ್ಲು ಇವಾಗ ಇಂಥದ್ದೇ ಕೇಳ್ತಿದ್ದಾರೆ ಮೇಡಮ್, ಯಂಗ್ಸ್ಟರ್ಸು ಟ್ರೆಡಿಷ್ನಲ್ ಆಗೇ ಬೇಕು ಅಂತ ಈ ಥರ ಕೇಳ್ತಾರೆ.
ಅಲ್ಲ. ಇವಾಗ ಏನಿಲ್ಲ, ಯಾರ ಯಂಗ್ಸ್ಟರ್ಸ್ ಕೂಡ ಟ್ರೆಡಿಷನಲ್ ಕಲರ್ಸ್ ಇಷ್ಟಪಡ್ತಿದ್ದಾರೆ. ಹೌದು ಹೌದು ಹೌದು. ಕಾಂಬಿನೇಷನ್ ಸೂಪರ್ ಆಗಿದೆ ಇದು.
ತುಂಬಾನೇ ಚೆನ್ನಾಗಿದೆ.
ತುಂಬಾ ಸಿಂಪಲ್ ಎಲಿಗೆಂಟ್ ಲುಕ್ ಇದೆ ಅಲ್ಲ.
ಹೌದು ಮೇಡಮ್.
ಪ್ರೈಸು 7,000 ಒಳಗಡೆನೆ ಬರುತ್ತೆ ಎಲ್ಲ.
ಹೌದು ಮೇಡಮ್. ಮೇಡಮ್, ಇದು ಡಿಸೈನರ್ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಸೂಪರ್ ಆಗಿದೆ ನೋಡಿ ಇದು.
ಟ್ರೆಡಿಷ್ನಲ್ ಆಗಿ ಒಂಥರ ಲುಕ್ಸೇ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ.
ಹ್ಮ್ ಹ್ಮ್ ಬಾರ್ಡರ್ ತರ ಚೆನ್ನಾಗಿದೆ ಅಲ್ಲ, ಗಟ್ಟಿ ಬಾರ್ಡರ್ ಇದೆ.
ಹೌದು ಮೇಡಮ್, ಗಟ್ಟಿ ಬಾರ್ಡರ್ ಬಂದಿದೆ. ಪಲ್ಲು ಬಂದು ಡಬಲ್ ಶೇಡ್ ಬಂದಿದೆ, ರಿಚ್ ಪಲ್ಲು.
ಹ್ಮ್ ಹ್ಮ್
ಬ್ಲೌಸ್ ಬಂದು ಸೇಮ್ ಡಬಲ್ ಶೇಡ್.
ಓಕೆ. ಈ ಗ್ರೀನ್ ಕೂಡ ಚೆನ್ನಾಗಿ, ಗ್ರೀನ್ಗೆ ರೆಡ್ ಇದೆ ಕಾಂಬಿನೇಷನ್.
ನೋಡಿ
ಬಾರ್ಡರ್ ಸ್ವಲ್ಪ ಯೂನಿಕ್ ಆಗಿದೆ ಅಲ್ಲ, ಡಿಫ್ರೆಂಟ್ ಆಗಿದೆ ನೋಡೋದಕ್ಕೆ.
ಹೌದು ಮೇಡಮ್, ಯೂನಿಕ್ ಆಗಿ ಚೆನ್ನಾಗಿದೆ. ಆ್ಯಂಡ್ ಇದು ಚೆಕ್ಸ್ ಬಂದ್ಬಿಟ್ಟು ಎರಡು ಶೇಡಲ್ಲಿ ಕೊಟ್ಟಿದ್ದಾರೆ. ಒಂದು ಜೆರಿ ಶೇಡ್ ಕೊಟ್ಟವ್ರೆ, ಇನ್ನೊಂದು ಕಲರ್ ಶೇಡ್ ಕೊಟ್ಟವ್ರೆ, ಒಂದು ಜೆರಿ ಲೈನ್ಸ್ ಕೊಟ್ಟವ್ರೆ.
ಓಕೆ ಓಕೆ. ಹ್ಞೂ ಹ್ಞೂ
ತುಂಬಾನೇ ಚೆನ್ನಾಗಿದೆ. ಪಲ್ಲು ನೋಡಿ ಎಷ್ಟು ರಿಚ್ ಪಲ್ಲು, ಒಳಗಡೆನೆ ಬರುತ್ತೆ ಮೇಡಮ್.
ಇದೆಲ್ಲ 7000 ಒಳಗಡೆ ಬರುತ್ತೆ. ಓಕೆ. ಇದು ಗ್ರೀನ್ಗೆ ಪರ್ಪಲ್, ಎಲಿಗೆಂಟ್ ಕಾಂಬಿನೇಷನ್.
ಗ್ರೀನ್. ಹೌದು ಮೇಡಮ್,
ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್ ಇದು.
ಚೆನ್ನಾಗಿದೆ ಮೇಡಮ್,
ಎರಡು ಟ್ರೆಡಿಷನಲ್ ಕಲರ್ ಇರೋದ್ರಿಂದ ಸೂಪರ್ ಆಗಿದೆ ಕಾಂಬಿನೇಷನ್.
ಸೂಪರ್ ಆಗಿ ಕಾಣಿಸುತ್ತೆ ಮೇಡಮ್. ಉಟ್ಕೊಂಡ್ರು ಫೇರ್ ಕಲರ್, ಫೇರ್ ಆಗಿರ್ತಾರಲ್ವಾ ಅವ್ರು ಉಟ್ಕೊಂಡ್ರಂತೂ ಕ್ಲಾಸ್ ಆಗಿರುತ್ತೆ ಮೇಡಮ್. Blouse same purple.
ಏನ್ ಪ್ರೈಸ್ ಹೇಳಿದ್ರಿ ಇದೆಲ್ಲ?
7000 ಒಳಗಡೆನೆ ಮೇಡಮ್.
7000 ಒಳಗಡೆ ಬರುತ್ತೆ. ಸೂಪರ್. ಇದು ಪಿಂಕಿಗೆ ಆರೆಂಜ್ ಕಲರ್ ಬರುತ್ತೆ, ಸ್ವಲ್ಪ ಪಿಂಕ್ಗೆ ಆರೆಂಜ್ ಕಲರ್ ಬರುತ್ತೆ. ಸೂಪರ್ ಆಗಿದೆ ಇದು ಕೂಡ.
ಹೌದು ಮೇಡಮ್, ತುಂಬಾನೇ ಚೆನ್ನಾಗಿದೆ ಇದು.
ಹ್ಮ್
ಯಾರು ಉಟ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ದೊಡ್ಡವರು ಚಿಕ್ಕವರು ಅಂತ ಏನೂ ಇಲ್ಲ, ಎಲ್ಲರೂ ಉಟ್ಕೋಬಹುದು ನೋಡಿ.
ಸೂಪರ್. ಸಲ ಡಿಸೈನರ್ ಸೀರೆ ಸೇಮ್, ಅದರಲ್ಲಿ ಬೇರೆ ಕಲರ್ ಇದೆ.
ಹೌದು ಮೇಡಮ್, ಇದು ಬೇರೆ ಕಲರ್ಸ್, ಇನ್ನೂ ಕಲರ್ಸ್ ಬರ್ತಾ ಇರುತ್ತೆ ಮೇಡಮ್.
ಮೆರೂನ್ಗೆ ಗ್ರೀನ್ ಇದೆ ಇದು.
ಹೌದು ಮೇಡಮ್,
ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಸಿಲ್ಕ್ ಸೀರೆ ಇದು.
ಎಷ್ಟು ಚೆನ್ನಾಗಿದೆ, ಟ್ರೆಡಿಷ್ನಲ್ ಆಗಿ ಕಾಣಿಸುತ್ತೆ.
ನೋಡೋದಕ್ಕೆ ಕಾಟನ್ ತರ ಕಾಣಿಸ್ತಿದೆ, ಬಟ್ ಇದು ಸಿಲ್ಕ್ ಸೀರೆ, ಸಿಲ್ಕ್ ಸ್ಯಾರಿ ಇದೆಲ್ಲ 7000 ಒಳಗಡೆ ಬರುತ್ತೆ ರೇಟ್ ಎಲ್ಲ.
ಆದ್ರೆ ಸಿಲ್ಕ್ ಸ್ಯಾರಿ. ಹೌದು ಮೇಡಮ್. ಡಬಲ್ ಶೇಡ್ ಪಲ್ಲು.
ಬ್ಲೌಸ್ ಗ್ರೀನ್ ಬರುತ್ತಾ ಅದಕ್ಕೆ? ತೋರಿಸ್ಬಿಡಿ ಒಂದ್ಸಲ. ಚೆನ್ನಾಗಿದೆ ಅದು. ಬ್ಲೌಸ್ ತೋರಿಸಿ.
ಪಲ್ಲು ರಿಚ್ ಪಲ್ಲು, ಬ್ಲೌಸ್ ಬಂದು ಸೇಮ್.
ಓಕೆ. ಆಶ್ ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ ಅಲ್ಲ,
ಹೌದು ಮೇಡಮ್, ವೈನ್ ಕಲರ್ ಬಾರ್ಡರ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ.
ಬಾರ್ಡರ್ ಬರುತ್ತೆ.
ಗಟ್ಟಿ ಬಾರ್ಡರು, ರಿಚ್ ಆಗಿದೆ ಮೇಡಮ್ ಇದು.
ಸೂಪರ್
ನೋಡಿ ಎಷ್ಟು ಚೆನ್ನಾಗಿದೆ ಪಲ್ಲು ನೋಡಿ, ಬಾರ್ಡರ್ ನೋಡಿ ಎಷ್ಟು ರಿಚ್ ಆಗಿದೆ.
ಗ್ರ್ಯಾಂಡ್ ಇದೆ. ಓಕೆ,
ಬ್ಲೌಸ್ ಬಂದು ಸೇಮ್ ಬರುತ್ತೆ, ಸೇಮ್ ವೈನ್ ಕಲರ್
ಕೂಡ ತುಂಬಾನೇ ಚೆನ್ನಾಗಿದೆ.
ಮೇಡಮ್. ಚೆನ್ನಾಗಿ ಕಾಣಿಸುತ್ತೆ ಇದು.
ತುಂಬಾ ರಿಚ್ ಲುಕ್ ಸ್ಯಾರಿಗಳಿವೆಲ್ಲ, ತುಂಬಾ ಗ್ರ್ಯಾಂಡ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆಲ್ಲ.
ಹೌದು ಮೇಡಮ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮೇಡಮ್ ಇದು ಉಟ್ಕೊಂಡ್ರೆ ಮಾತ್ರ.
ಬ್ಲೂಗೆ ಆರೆಂಜ್ ಬರುತ್ತೆ. ಬ್ಲೌಸ್ ತೋರಿಸಿ ಹಾಗೆ.
ನೋಡಿ ಮೇಡಮ್, ಬ್ಲೌಸ್ ಇದು ಒಳಗಡೆನೆ ಬರುತ್ತೆ, 7000 ಒಳಗಡೆನೆ ಬರುತ್ತೆ.
ಇದು ಕೂಡ 7000 ಒಳಗಡೆ ಬರುತ್ತೆ.
ಪಲ್ಲು ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ, ಎಷ್ಟು ಡಿಫ್ರೆಂಟ್ ಆಗಿ.
ಹೌದು ಹೌದು. ಪಿಂಕ್ಗೆ ಪರ್ಪಲ್ ಬರುತ್ತಲ್ಲ.
ಹೌದು ಮೇಡಮ್, ಬಾರ್ಡರ್ ಬಂದ್ಬಿಟ್ಟು ಪಿಕಪ್ ಬರುತ್ತೆ, ಇದು ಚೆನ್ನಾಗಿದೆ.
ಓಕೆ, ದೊಡ್ಡ ಬಾರ್ಡರ್ ಇದೆ ಇದು, ಪಿಕಾಕ್ ಬಾರ್ಡರ್ ಅಲ್ಲ.
ದೊಡ್ಡ ಬಾರ್ಡರು, ಗಟ್ಟಿ ಬಾರ್ಡರು, ಪಿಕಾಕ್ ಬಾರ್ಡರ್.
ಇದು ಕೂಡ 7000 ಒಳಗಡೆ ಬರುತ್ತೆ.
ಪಲ್ಲು ನೋಡಿ ಮೇಡಮ್ ಎಷ್ಟು ರಿಚ್ ಆಗಿ ಕಾಣಿಸ್ತಿದೆ, ಎಷ್ಟು ರಿಚ್ ಆಗಿದೆ.
ಹೌದು, ರಿಚ್ ಪಲ್ಲು.
ಈ ರೇಂಜಿಗೆ ಎಷ್ಟು ರಿಚ್ ಆಗಿ ಕಾಣಿಸುತ್ತಲ್ಲ.
ಹೌದು ಹೌದು.
ಬ್ಲೌಸ್ ಬಂದು same
Super combination. Combination different ಆಗಿದೆ. ನೇವಿ ಬ್ಲೂಗೆ ಗ್ರೀನ್ ಅಲ್ಲ, ಪ್ಯಾರೆಟ್ ಗ್ರೀನ್ ಸಖತ್ತಾಗಿದೆ ನೋಡಿ.
ಡಿಫ್ರೆಂಟ್ ಆಗಿದೆ. ನೇವಿ ಬ್ಲೂಗೆ ಪ್ಯಾರೆಟ್ ಗ್ರೀನು, ಎಷ್ಟು ಚೆನ್ನಾಗಿದೆ ಮೇಡಮ್.
ಈ ಡಿಸೈನ್ ಒಂಥರ ಅಲ್ಟಿಮೇಟ್ ಆಗಿದೆ ಇದರಲ್ಲಿ.
ಹೌದು ಮೇಡಮ್.
ಸೂಪರ್. ಇದು ಕೂಡ ಎಲ್ಲ ಸಿಲ್ಕ್ ಸೀರೆಗಳ?
ಹಾಂ, ಸಿಲ್ಕ್ ಸ್ಯಾರಿನೇ ಮೇಡಮ್.
ದೊಡ್ಡ ದೊಡ್ಡ ಬುಟ್ಟಗಳಿದೆ.
ದೊಡ್ಡ ದೊಡ್ಡ ಬುಟ್ಟ, ದೊಡ್ಡ ಬಾರ್ಡರು. ಈ ರೇಂಜ್ ಅಂದರೆ 7,000 ಒಳಗಡೆನೆ ಬರುತ್ತೆ ಮೇಡಮ್. ಈ ರೇಂಜಲ್ಲಿ ದೊಡ್ಡ ಬಾರ್ಡರ್ ಬೇಕು ಅಂತಂದರೆ ಈ ಥರ ತೋರಿಸಿ.
ಇದು ಸೆಲ್ಫು ಕಾಂಟ್ರಾಸ್ಟ್ ಎರಡು ಬರುತ್ತೆ, ಎರಡು ಬರುತ್ತೆ.
ಕಾಂಟ್ರಾಸ್ಟ್ ಎರಡು ಬರುತ್ತೆ ಮೇಡಮ್.
ಓಕೆ, ಈ ಎಲ್ಲೋ ಓಪನ್ ಮಾಡೋಣ. ತುಂಬಾ ಗ್ರ್ಯಾಂಡ್ ಇದೆ ನೋಡಿ, ಎಷ್ಟು ಗ್ರ್ಯಾಂಡ್ ಇದೆ,
ಹಾಂ ಮೇಡಮ್. ಹಾಂ ಮೇಡಮ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ತುಂಬಾ ಚೆನ್ನಾಗಿದೆಲ್ಲ.
ಅಂದರೆ ಎಲ್ಲನೂ ಅಲ್ಲ ಮೇಡಮ್, ಸ್ವಲ್ಪ ಗೋಲ್ಡಿಶ್ ಥರ ಕಾಣಿಸುತ್ತೆ ಮೇಡಮ್.
ಗೋಲ್ಡನ್ ಎಲ್ಲೋ.
ಈ ಲೈಟಿಂಗ್ಸ್ ನಂಗೆ ಕಾಣಿಸುತ್ತೆ ಅಷ್ಟೇ ನೋಡಿ ಮೇಡಮ್.
ಗೋಲ್ಡನ್ ಎಲ್ಲೋಗೆ ಒಂಥರ ಗ್ರೀನ್ ಪಲ್ಲು ಬರುತ್ತೆ.
ಹೌದು ಮೇಡಮ್, ಡಬಲ್ ಶೇಡ್ ಪಲ್ಲು ಎಷ್ಟು ರಿಚ್ ಆಗಿದೆ ನೋಡಿ ಮೇಡಮ್.
ಡಬಲ್ ಶೇಡ್. ಓಕೆ, ಹಾಂ, 7,000ಗೆ ತುಂಬ ರಿಚ್ ಆಗಿರುವಂಥ ವೆಡ್ಡಿಂಗ್ ಕಲೆಕ್ಷನ್ಸ್ ಇವೆಲ್ಲ ಕೂಡ.
ಪಲ್ಲು ರಿಚ್ ಆಗಿದೆ. ಹೌದು ಮೇಡಮ್, ವೆಡ್ಡಿಂಗ್ ಕಲೆಕ್ಷನ್. ಬ್ಲೌಸ್ ಬಂದು ಡಬಲ್ ಶೇಡ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ
Double shade. Okay, super. Royal blue ಏನು ಕಮ್ಮಿ ಇಲ್ಲ, ಅದಕ್ಕಿಂತ ಚೆನ್ನಾಗಿದೆ ಅಲ್ಲ ಈ ಕಲರು.
ಮೇಡಮ್. ಹೌದು ಮೇಡಮ್, ರಾಯಲ್ ಬ್ಲೂ ಯಾವಾಗ ಉಟ್ಕೊಂಡ್ರು ಚೆನ್ನಾಗೇ ರಾಯಲ್ ಆಗಿ ಇರುತ್ತೆ ಮೇಡಮ್.
ರಾಯಲ್ ಬ್ಲೂ ಯಾವಾಗಲೂ ರಾಯಲೇ ಇರುತ್ತೆ. ಹಾಂ,
ಅದು ಯಾವಾಗ ಉಟ್ಕೊಂಡ್ರು ಚೆನ್ನಾಗೇ ಇರುತ್ತೆ, ಯಾರು ಉಟ್ಕೊಂಡ್ರು ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ. ಹೌದು.
ಪಲ್ಲು ನೋಡಿ ಮೇಡಮ್, ಪಲ್ಲು ರಿಚ್ ಪಲ್ಲು.
ಆಮೇಲೆ ರಿಚ್ ಆಗಿರುತ್ತೆ, ಗ್ರ್ಯಾಂಡ್ ಆಗಿರುತ್ತೆ,
ಈ ಕಲರ್ ಮೇಲೆ ರಾಯಲ್ ಬ್ಲೂ ಮೇಲೆ ಈ ಬುಟ್ಟೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಎದ್ದು ಕಾಣ್ತಾ ಇದೆ. ಹೌದು, ತುಂಬ ಎದ್ದು ಕಾಣ್ತಾ ಇದೆ.
ಆ ಪಲ್ಲು ಇದು ಬಾರ್ಡರನ್ನು ಅಷ್ಟೇ, ಆ ಪಲ್ಲು ಮೇಲೆ ಡಿಸೈನು ಅಷ್ಟೇ, ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಿದೆ. ಬ್ಲೌಸ್ ನೋಡಿ, ಡಬಲ್ ಶೇಡು, ಗಟ್ಟಿ ಬಾರ್ಡರ್ ಬರುತ್ತೆ ಹ್ಯಾಂಡ್ಸ್ಗೆ.
ಓಕೆ. ಆನಿಯನ್ ಪಿಂಕ್ಗೆ ಲೈಟ್ ಬ್ಲೂ ಇದೆಲ್ಲ.
ಹೌದು ಮೇಡಮ್, ಲೈಟ್ ಬ್ಲೂ. ಇದನ್ನು ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ.
ಆನಿಯನ್ ಪಿಂಕು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಬಾರ್ಡರ್ ಎದ್ದು ಕಾಣ್ತಾ ಇದೆ ಈ ಸೀರೆನಲ್ಲಿ.
ಹೌದು ಮೇಡಮ್, ಈ ಸೀರೆ ಮೇಲೆ ಬಾರ್ಡರ್ ಇದ್ದು ಕಾಣಿಸುತ್ತೆ, ಅದ್ರ ಮೇಲೆ ಬುಟ್ಟ ಕಾಣಿಸುತ್ತೆ ಅಷ್ಟೇ.
ಅಲ್ವಾ? ಹಾಂ, ಹೌದು.
ಒಂದೊಂದ್ಗೆ ಒಂದೊಂದ್ ಥರ ಬರುತ್ತೆ ಮೇಡಮ್,
ಹೌದು. Green body, onion pink border ಬರುತ್ತೆ ಇದಕ್ಕೆ.
ಬಾರ್ಡರ್ ಬರುತ್ತೆ.
ಇದು ಸೂಪರ್ ಆಗಿದೆ ಕಾಂಬಿನೇಷನ್ ನೋಡಿ.
ಇದು ತುಂಬಾನೇ ಚೆನ್ನಾಗಿದೆ. ಅಂದರೆ ಬ್ರೈಟ್ ಕಲರ್ಸ್ ಮೇಲೆ ಆ ಬುಟ್ಟಗಳು ಬ್ರೈಟಾಗಿ ಹೈಲೈಟಾಗಿ ಕಾಣಿಸುತ್ತೆ ಮೇಡಮ್.
ಹೌದು. ಸರಸ್ವತಿ ಕಲರ್ಗೆ ಬ್ಲೂ ಕಲರ್ ಕಾಂಬಿನೇಷನ್ ಇದೆ.
ಹಾಂ ಮೇಡಮ್,
ಸೂಪರ್. ಇದೆಲ್ಲ 7,000 ಒಳಗಡೆನೆ ಬರುತ್ತಲ್ಲ,
ಹಾಂ, 7,000 ಒಳಗಡೆನೆ ಮೇಡಮ್. ನಮ್ಮ ಜೈಶಂಕರ್ಗೆ ವಿಸಿಟ್ ಮಾಡಿ, ಇನ್ನೂ ಡಿಸೈನ್ಸು ಕಲೆಕ್ಷನ್ಸ್ ತುಂಬಾ ಬರುತ್ತೆ.
ತುಂಬಾನೇ ಬರುತ್ತೆ. ಅಡ್ರೆಸ್ ಹೇಳ್ಬಿಡ್ತೀರಾ ಒಂದ್ಸಲ, ನಿಮ್ಮ ಶಾಪ್ ಎಲ್ಲಿ ಬರುತ್ತೆ ಅಂತ?
ಹಾಂ ಮೇಡಮ್, ಹನುಮಂತ ನಗರ ಮಾರುತಿ ಸರ್ಕಲಲ್ಲಿ ಆ ಬಸ್ ಸ್ಟಾಪ್ ಆಪೋಸಿಟಲ್ಲೇ ನಮ್ಮ ಅಂಗಡಿ ಬರುತ್ತೆ ಮೇಡಮ್.
ಓಕೆ. ಇವಾಗ ಸಿಲ್ಕ್ ಸ್ಯಾರಿ ಆನ್ಲೈನ್ ಪರ್ಚೇಸಿಂಗ್ ಇದೆಯಾ ನಿಮ್ಮಲ್ಲಿ?
ಇದೆ ಮೇಡಮ್, ಇದೆ ಇದೆ.
ಸಿಲ್ಕ್ ಸ್ಯಾರಿ ಕೂಡ ಮಾಡ್ಕೊಳ್ಬೋದು ಆನ್ಲೈನಲ್ಲಿ.
ಹಾಂ ಇದೆ ಮೇಡಮ್.
ಓಕೆ. ಇದು ಸೆಲ್ಫ್ ಅಲ್ಲ, ಸೆಲ್ಫ್ ಕಲರ್, ಸಿಂಗಲ್ ಕಲರ್ ಇದೆ.
ಹೌದು ಮೇಡಮ್, ಸಿಂಗಲ್ ಕಲರು. ನೀವು ಬೇಕಂದರೆ ಕಾಂಟ್ರಾಸ್ಟನ್ನು ಮಾಡ್ಕೋಬೋದು ಮೇಡಮ್, ಗ್ರೀನ್ ಕಲರು ಆ ಥರ ಮಾಡ್ಕೋಬೋದು.
ಗ್ರೀನ್ ಹಾಕಿದ್ರೆ ಅಥವಾ ಗ್ರೀನ್ ಸಖತ್ತಾಗಿರುತ್ತೆ ಇದಕ್ಕೆ, ಸೂಪರ್ ಆಗಿರುತ್ತೆ.
ಗ್ರೀನ್ ಚೆನ್ನಾಗಿ ಕಾಣಿಸುತ್ತೆ, ಮರೂನ್ ಅಲ್ವಾ ಮೇಡಮ್, ಸೊ ಅದಕ್ಕೆ ಗ್ರೀನ್ ಕಲರ್ ಇದ್ದರೆ ಹೈಲೈಟ್ ಆಗಿರುತ್ತೆ.
ಹೈಲೈಟ್ ಆಗಿದೆ. ಇದು ಕೂಡ 7,000 ಒಳಗಡೆ ಬರುತ್ತೆ.
7,000 ಒಳಗಡೆನೆ ಬರುತ್ತೆ.
ರಾಯಲ್ ಬ್ಲೂ ಕೂಡ ತುಂಬಾ ಚೆನ್ನಾಗಿದೆ.
ಇದಂತೂ ತುಂಬಾ ಚೆನ್ನಾಗಿದೆ.
ರಿಚ್ ಆಗಿದೆ ನೋಡಿ.
ಕಾಂಟ್ರಾಸ್ಟ್ಗಿಂತ ಸೆಲ್ಫ್ ಕಲರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಮೆಜಂತಾ ಬ್ಲೌಸ್ ಹಾಕಿದ್ರೆ ಗೆಟಪ್ ಜಾಸ್ತಿ ಇರುತ್ತೆ.
ಹೌದು, ವೈಟ್ ಬ್ಲೌಸು ಇವಾಗ ಟ್ರೆಂಡಲ್ಲಿ ಇದೆ ಅಲ್ಲ ಮೇಡಮ್.
ಟ್ರೆಂಡಿಂಗ್. ಹೌದು, ಕ್ರೀಮ್ ಕಲರ್ ಅಲ್ಲ ಅಲ್ಲ.
ಕ್ರೀಮ್ ಕಲರು, ವೈಟು ಎಲ್ಲ ಟ್ರೆಂಡಾಗಿದೆ ಇವಾಗ.
ಹೌದು, ಸೂಪರ್ ಕಾಂಬಿನೇಷನ್.
ರಾಯಲ್ ಬ್ಲೂ ತೊಗೊಂಡು ಹಾಕ್ಕೊತಾರೆ ಆ ಥರ.
Onion pink super colour ಇದು.
onion ಸಿಂಗಲ್ ಕಲರ್ ಅಲ್ಲ ಮೇಡಮ್, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು.
ಓಕೆ,
ಕಾಂಟ್ರಾಸ್ಟ್ ಮಾಡ್ಕೋಬೋದು. ಸಿಂಗಲ್ ಕಲರ್ ಇವಾಗ ಟ್ರೆಂಡ್ ಅಲ್ಲ ಮೇಡಮ್, ಸಿಂಗಲ್ ಕಲರ್ ಎಲ್ಲಿ ನೋಡಿದ್ರು ಸಿಂಗಲ್ ಕಲರೇ ನೋಡ್ತೀನಿ ನೋಡಿ.
ಹೌದು ಹೌದು. ಸಿಂಗಲ್ ಕಲರ್ ಏನು ಅಡ್ವಾಂಟೇಜ್ ಅಂದ್ರೆ ಯಾವ ಥರ ಕಾಂಟ್ರಾಸ್ಟ್ ಬ್ಲೌಸ್ಗಳು ಬೇಕಾ ನಾವು ಹಾಕೊಳ್ಬೋದು.
ಹಾಕೋಬೋದು ಎನಿ ಟೈಮ್, ಯಾವ ಇದಕ್ಕೂ ಹಾಕೋಬೋದು, ಯಾವ ಫಂಕ್ಷನ್ಗಾದ್ರೂ.
ಹಾಂ, ಇದು ವೈನ್ ಕಲರ್ಗೆ ಬ್ಲೂ ಕಲರ್ ಇದೆ.
ಬ್ಲೂ ಕಲರ್
ಇದು ಕೂಡ 7000 ಒಳಗಡೆ ಬರುತ್ತೆ.
ಒಳಗಡೆನೆ.
ಬುಟ್ಟ ಎಲ್ಲ ತುಂಬ ದೊಡ್ಡ ದೊಡ್ಡದಿದೆ, ತುಂಬ ಎಲಿಗೆಂಟಾಗಿ ಕಾಣಿಸ್ತಿದೆ, ರಿಚ್ ಲುಕ್ ಇದೆ ಸ್ಯಾರಿಗಳೆಲ್ಲ ಸೂಪರ್ ಆಗಿದೆ.
ಹಾಂ ಮೇಡಮ್, ಈ ರೇಂಜ್ಗೆ ಎಷ್ಟು ರಿಚ್ ಲುಕ್ಕು, ಎಷ್ಟು ಚೆನ್ನಾಗಿದೆ ಮೇಡಮ್. ಗಟ್ಟಿ ಬಾರ್ಡರು, ಚಿಕ್ಕ ಬಾರ್ಡರು,
ಹೌದು ಹೌದು. ಈ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಈ ಪೀಚ್ ಕಲರ್ ಕೂಡ ತುಂಬ ಚೆನ್ನಾಗಿದೆ ಅಲ್ಲ,
ಚೆನ್ನಾಗಿ ಕಾಣಿಸುತ್ತೆ ಮೇಡಮ್. ಇದೂ
ಚೆನ್ನಾಗಿದೆ ನೋಡಿ ಇದು ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್.
ಚೆನ್ನಾಗಿದೆ. ಇದ್ರ ಮೇಲೆ ಆ ಕಲರ್ ಮೇಲೆ ಪಲ್ಲುನು ರಿಚ್ ಆಗಿದೆ ಮೇಡಮ್.
ಹೌದು ಹೌದು.
ನೋಡಿ ಪಲ್ಲು
ಇದು ಕೂಡ 7000 ಒಳಗಡೆ ಬರುತ್ತೆ.
7000 ಒಳಗಡೆನೆ ಮೇಡಮ್.
ಇದು ರೆಡ್ಡಲ್ಲಿ ಬರುತ್ತಲ್ಲ, ಪಿಂಕಾ?
ರೆಡ್ ಅಲ್ಲ ಮೇಡಮ್, ಪಿಂಕ್ ಕಲರ್ ಇದು.
ಓಕೆ. ಇವತ್ತಿನ ವಿಡಿಯೋಲಂತೂ ನಾವು ಆಲ್ಮೋಸ್ಟ್ ಎಲ್ಲಾ ಸೀರೆಗಳನ್ನೂ ಓಪನ್ ಮಾಡಿ ತೋರಿಸ್ತಾ ಇದೀವಿ. ಏನಕ್ಕೆ ಸಿಲ್ಕ್ ಸೀರೆ ಆದ್ರಿಂದ ಪ್ರತಿಯೊಂದು ಸೀರೆನೂ ಎಲ್ಲ ನೋಡ್ಬಿಟ್ಟು ತಗೊಳ್ಳಿ ಅಂತ ಎಲ್ಲ ಪ್ರತಿಯೊಂದು ಸೀರೆನೂ ತೋರಿಸ್ತಾ ಇದ್ದೀವಿ.
ಹಾಂ ಮೇಡಮ್, ತಗೊಂಡ್ಬೇಕು. ಹೌದು ಮೇಡಮ್, ಪಲ್ಲು ಗೊತ್ತಾಗಬೇಕು, ಬಾರ್ಡರ್ ಗೊತ್ತಾಗಬೇಕು, ಒಳಗಡೆ ಏನು ಕಾನ್ಸೆಪ್ಟ್ ಇದೆ ಅಂತ ನೋಡ್ಬೇಕಲ್ವಾ ಮೇಡಮ್, ಅರ್ಥ ಆಗಬೇಕು ನೋಡೋರ್ಗೆ.
ಹೌದು. ಹೌದು, ಅದಕ್ಕೋಸ್ಕರ ಇವತ್ತು ವಿಡಿಯೋ ನಾವು ಎಲ್ಲ ಸೀರೆನೂ ಓಪನ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಎಲ್ಲ ಓಪನ್ ಮಾಡಿದ್ದೀವಿ.
ಹಾಂ ಮೇಡಮ್, ಹಾಂ ಮೇಡಮ್,
ವೈನ್ ಕಲರ್ಗೆ ಬ್ಲೂ ಕಲರ್ ಇದು.
ಹಾಂ ಮೇಡಮ್,
ಇದು ಕೂಡ ಕಾಂಬಿನೇಷನ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಇದು. ದೊಡ್ಡವರು ಚಿಕ್ಕವರು ಆ ಥರ ಏನಿಲ್ಲ ಮೇಡಮ್, ಎಲ್ಲರೂ ಉಡ್ಬೋದು, ಯಾರು ಉಟ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ.
ಆಮೇಲೆ ಇದೆಲ್ಲ ಡಬಲ್ ಪಲ್ಲುಗಳಿದೆ ಅನ್ಸುತ್ತಲ್ಲ?
ಹೌದು ಮೇಡಮ್, Double border.
ಅಲ್ಲ ಸಾರಿ, ಡಬಲ್ ಬಾರ್ಡರ್ ಇದೆ. Double border. Okay.